ಇದು ಚಿಟ್ಟೆ ಮರ. ಇದು ಬೇಲಿಗೆ ಮುಳ್ಳು, ಇದಕ್ಕೆ ಜಾನುವಾರು ಆಡ್ತವಂತ ಅದಕ್ಕೆ ಉಪಯೋಗಕ್ಕೆ ಬರುತ್ತೆ ಇದು. ಇದು ಬಿಟ್ಟರೆ ಜಾನುವಾರು ಹಕ್ಕಿಗಳು ತಿಂತವೆ. ಅದು ಬಿಟ್ಟರೆ ನಿನ್ನ ಹಿಂದಿನ ಕಾಲದಲ್ಲಿ ಎತ್ತುಗಳಿಗೆ ನೇಗಿಲು ಈಸಿಗೆ ಅಂತ ಮಾಡ್ತಾಯಿದ್ದೆವು. ನಟ್ಟಿಗೆ ನೇರವಾಗಿರೋ ಅಂಥವನ್ನ ಈಸನ್ನು ಮಾಡ್ತಾಯಿದ್ದೆವು. ಹೊಡೆಯೋದಿಲ್ಲ ಅಂತೇಳಿ ಬೋಲ್ಟ್ ನಟ್ ಹಾಕಿ ಗಿರಿತಿದ್ವಲ್ಲ ಆ ಟೈಮಲ್ಲಿ ಹೊಡೆಯೋದಿಲ್ಲ. ಇದು ಸ್ವಲ್ಪ ನಾರ್ ಟೈಪ್, ಹಾಗಾಗಿ ಇದನ್ನ ಅದಕ್ಕೊಂದು ಉಪಯೋಗಕ್ಕೆ ಮಾಡ್ತಾಯಿದ್ದಾರೆ. ಮತ್ತು ಬಿಟ್ಟರೆ ನಿನ್ನ ಜಾನುವಾರು ಹಕ್ಕಿಗಳು ಮುಳ್ಳು ಮುಳ್ಳು ಭಾರಿ ತುಂಬ ಮುಳ್ಳು.
ಅದೇ ಅದೇ ಮುಳ್ಳು ಅಲ್ಲ, ಮುಳ್ಳು,
ಹಾಂ,
ಅವಾಗೆಲ್ಲ ಬೇಲಿಗೆಲ್ಲ ಅಡ್ಕ
ಮರ ಫುಲ್ ಮುಳ್ಳ.
ಫುಲ್ ಮುಳ್ಳು, ಇದು ಮುಟ್ಟಂಗೆ ಇಲ್ಲ ಇದನ್ನ, ಆ ಥರ ಮುಳ್ಳು. ಇದು ಸ್ವಲ್ಪ ಬೆಳೀತಾ ಬೆಳೀತಾ ಬಂದಾಗ ಮುಳ್ಳು ಕಮ್ಮಿ ಆಗ್ತದೆ.
ಸಣ್ಣಕ್ಕಿದ್ದ ಭಾಳ
ಸಣ್ಣಕ್ಕಿದ್ದಾಗಂತೂ ಸಿಕ್ಕಾಪಟ್ಟೆ ಮುಳ್ಳು. ಇದು ಕಬಳೆ ಇದು ಇವೆಲ್ಲ ಒಂದೇ ಜಾತಿ. ಇದು ಜಾತಿ ಒಂದು ಬೇರೆ ಅನ್ನೋದು ಬಿಟ್ಟರೆ ಮುಳ್ಳೆಲ್ಲ ಒಂದೇ ಥರ. ಇದು ಮುಟ್ಟಿ ಏನಾದ್ರು ಎಲ್ಲಿ ತಾಕ್ತದೋ ಅಲ್ಲಿಗೆ ಮುರ್ಕೊಬಿಡುತ್ತೆ.
ಹಾಂ,
ಇದು ಪೂರ್ತಿ ಮುರಿಯಲ್ಲ, ಇದು ತುದಿ ಗಟ್ಟಿ ಜಾತಿ
ಗಟ್ಟಿ ಗಟ್ಟಿ ಜಾತಿನ.
ಗಟ್ಟಿ ಗಟ್ಟಿ
ನೋಡಿ. ಇದು ಮುರಿದಾಗ ತುದಿ ಮಾತ್ರ ಮುರಿತದೆ ಬಿಟ್ಟರೆ ಪೂರ್ತಿ ಮುರಿಯಲ್ಲ.
ಪೂರ್ತಿ ಬರಲ್ಲ,
ಇಷ್ಟೇ ಹೊಕ್ಕೋದು ಅದು. ಈ ಒಳಗಡೆ ಹೋಗ್ತಾನೆ ಇರೋದು ಇದು. ಇದು ಬಿಡಿಸ್ಬೇಕಾದ್ರೆ ಅದು ಚುಚ್ಚಿದಾಗ ಮಾತ್ರ ಗೊತ್ತಾಗೋದು ಬಿಟ್ಟರೆ ಮತ್ತು ಬೇರೆ ಏನು ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇದು ಒಳಗಡೆ ಮಾಂಸದ ಒಳಗಡೆ ಇದ್ದಿದ್ದು ಗೊತ್ತೇ ಆಗಲ್ಲ, ಚುಚ್ಚುತ್ತಾ ಇರೋದು ಒಂದೇ ಕೆಲಸ.
ಮುರುಕತ್ತೆ. ಅವು ಹಿಂಗೆ ಕಚ್ಕೊಳ್ಳೋದು ಒಂಥರ ಇದು ಸೇರ್ಕೊಂಬಿಡುತ್ತೆ, ಕಚ್ಕೊಂಬಿಡುತ್ತೆ ತುದಿ ಮಾತ್ರ.
ಇದು ಪೂರ್ತಿ ಮುಳ್ಳು ಬರಲ್ಲ. ಈ ತುದಿ ಒಂಚೂರು ಕುಡಿ ಐತಲ್ಲ ಈ ಸೂಜಿ ಥರ, ಇದು ಚುಚ್ಕಿತು ಅಂದರೆ ಮಾಂಸದೊಳಗೆ ಹೋಗ್ತಾನೆ ಇರೋದು ಇದು.
ನೋಡಿ, ಇದು ಗಾಣ ಬಿಡ್ತಾರ ನೋಡಿ, ಇದು
ಇದು ಕಣ್ಣಿಗೆ ಕಾಣಿಸಲ್ಲ.
ಗೊತ್ತಾ?
ವೈಟ್ ಇದ್ದರಿಗಂತೂ ಸ್ವಲ್ಪ ಕಾಣಿಸ್ಬೋದು, ಕಪ್ಪಿದ್ದರಿಗಂತೂ ಖಂಡಿತ ಈ ಮುಳ್ಳೇ ಕಾಣಲ್ಲ, ಕಂಪ್ಲೀಟ್ ಒಳಗೆ ಹೋಗುತ್ತೆ ಇದು.
ಗಾಣದ ಬಿಡ್ತಾರೆ ಕೊಕ್ಕೆ ತಂತಿ ಪಟ್ಟಿ.
ಈಗೆಲ್ಲ ಐಬ್ಯಾಕ್ಸ್ ಬೇಲಿ ಬರೋಕ್ಕೋಗಿ, ತಂತಿ ಬೇಲಿ ಬರೋಕ್ಕೋಗಿ ಇವೆಲ್ಲ ಯಾರು ಮುಟ್ಟೋದಿಲ್ಲ.
ಅವಾಗ ಏನಿದೆ ಬಿದಿರು ಮುಳ್ಳು ಇದು
ಇದು ಕಾಯಿ ಬರುತ್ತೆ, ಕಾಯಿ ಹಕ್ಕಿಗಳು ತಿಂತವೆ.
ಇನ್ನೂ ಸ್ವಲ್ಪ ದೊಡ್ಡ ಗೊತ್ತು.
ಆಮೇಲೆ ಇದು ನಿನ್ನ ಉಪಯೋಗಕ್ಕೆ ಯಾವ ಅಂತಂದರೆ ಬೇಲಿ ಜಾನುವಾರು ಗೀನುವಾರು ಹಾರಬಾರ್ದು ಅಂತಂದರೆ ಆ ಬೇಲಿ ಕರ್ಕೊಂಡು ಹೋಗಿ ನಾವು ಹೊಡ್ಕೋದು ಅಷ್ಟೇ. ಅದು ಒಂದು ಬಿಟ್ಟರೆ ಮತ್ತು ಬೇರೆ ಏನಕ್ಕೂ ಉಪಯೋಗಕ್ಕೆ ಬರೋಲ್ಲ ಇದು. ಕಟ್ಟಿಗೆ, ಮುಳ್ಳಿನ ಗಿಡ, ಮುಳ್ಳಿನ ಗಿಡ
ಈ ಮುಳ್ಳಿನ ಗಿಡ ಅಲ್ಲ ಇದು,
ಏನಾಗಲ್ಲ,
ಇದಕ್ಕಿಂತ ಅದೇ ಇನ್ನೊಂದು ಸ್ವಲ್ಪ ದೊಡ್ಡ ಆಗುತ್ತಷ್ಟೇ, ಇದಕ್ಕಿಂತ ಮೇಲೆ ಏನಿಲ್ಲ. ಇದಾದಮೇಲೆ ಹಿಸ್ಕೊಳ್ಬಿಡುತ್ತೆ, ಭಾರಿ ಹತ್ರ ಆದ ತಕ್ಷಣ ಮುರ್ಕೋಗುತ್ತೆ.
ಭಾಳ ದೊಡ್ಡ ಮರ, ಭಾಳ ದೊಡ್ಡ ಮರ ಏನಾಗಲ್ಲ.
ಚಿಟ್ಟೆ ಮುಳ್ಳು ಅಂತಾನೆ ಅಲ್ಲ.
ಚಿಟ್ಟೆ ಮುಳ್ಳು, ಹಾಂ.
ಚಿಟ್ಟೆ ಕಾಯಿ, ಅದು ಕಾಯಿ ಬಿಟ್ಟಿದೆ ಅಲ್ಲ.
ಇದು ಕಾಯಿ ಕಾಯಿ ಇಲ್ಲಿ ಅದು ನೋಡಿ, ಇಲ್ಲೊಂದು ಎರಡು ಕಾಯಿ ಇದ್ದಾವೆ
ಕಾಯಿ ಬಿಡ್ತಾವೆ, ಕಾಯಿ ಸ್ವಲ್ಪ ದೊಡ್ಡ ಗೊತ್ತು.
ಕಾಯಿ ದೊಡ್ಡ ಆಗ್ತಾವೆ.
ಇಲ್ಲಿ. ಇಲ್ಲಿ ಇದಾಗಿ ಕೊಳ್ತೋಗೈತೆ ಅಲ್ಲಿ.
ಹಾಂ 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 ಹಾಂ.
ಇದು ಗಟ್ಟಿ, ಹಾಂ, ಈ ಸೈಜು ಅದೇ ಆ ಸೈಜ್ ಕಾಯಿ ಬರುತ್ತೆ.
ವಾ, ಹಣ್ಣು ಹಣ್ಣು. ಹಾಂ ಹಾಂ
ಇವನ್ನೆಲ್ಲ ಹಕ್ಕಿ ತಿಂತಾವೆ,
ಹಾಂ ಹಾಂ ಹಾಂ. ತೋರ್ಸೋದು ಹಾಗೆ ಕೈಯಲ್ಲಿ.
ಹಕ್ಕಿ, ಮಂಗ, ಜಾನುವಾರು ತಿಂತಾವೆ.
ತಿಂತವೆ, ಜಾನುವಾರು ತಿಂತವೆ.
ಹಾಂ ಹಾಂ.
ನೋಡು, ಕಬಳೆ ಮಳ್ಳಿಗೆ ಅದಕ್ಕೂ ಆಸರೆ.
ಅದಕ್ಕೆ
ಒಟ್ಟಿನಲ್ಲಿ ಕಬಳೆ ಮಳ್ಳಿಗೆ ಕೂಡ ಕಬಳೆ ಮಳ್ಳು, ಬಸ್ರಿ ಮಳ್ಳು, ಬಸ್ರಿ ಮರ ಇವೆಲ್ಲವೂ ಕೂಡ ಒಂದೊಂದು ಆಸರೆ ಬೇಕೇ ಬೇಕು, ಅವಾಗೇ ಬದುಕಲ್ಲ.
ಗೂಡು ಥರ.
ಬೇಲಿಗೆ ಮಾತ್ರ ಇದು ಉಪಯೋಗಕ್ಕೆ, ಅದೇ ಜಾನುವಾರು ಮಾತ್ರ ನುಗ್ಗಲ್ಲ ಇದು ಮುಳ್ಳು.
ಗೂಡು ಥರ.
ಗೂಡ್ತಾರೆ. ಹಾಂ.